ಅವ್ರಿಗೆ ಹೇಳತ್ತೀನಿ, ಸಾಂಘಿಕವಾಗಿ ಹೋರಾಟ ಮಾಡೋದಿದ್ರೆ ನಿಮ್ಮ ಏನೇನು ಪತ್ರ ಅದಾವು ಇವತ್ತು ಸಂಜೆಯೊಳಗೆ ನಿಮ್ಗೆ ಯಾರ್ಯಾರು ಎಷ್ಟೆಷ್ಟು ಪತ್ರ ಬಂದು ಮುಟ್ಟ್ಯಾವು ನಮ್ಮ ಜಿಲ್ಲಾ ಪಂಚಾಯತಿ ಆವರಣ ತಂದು ಕೊಡ್ರಿ ದಯವಿಟ್ಟು ಹೇಳಾಕತ್ತೀನಿ ನಾನು. ನಾವೇನು ಈ ಒಂದು ಟೀಮ್ ಐತಲ್ಲ, ಎಲ್ಲರೂ ಕೂಡಿ ನಾವು ಮಾಹಿತಿ ಆಯೋಗ ಪತ್ರ ಅಧಿಕಾರಿ ಮತ್ತು ಬಳಗವೇ. ಇವತ್ತು ವೈ ಡಿ ಕುನ್ನಿಬಾವಿ ಅವರು ನಮ್ಮ ಪುಷ್ಪಾವತಿ ಮೇದಾರ ಜಿಲ್ಲಾ ಪಂಚಾಯತಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಜಿಲ್ಲಾ ನೌಕರ ಸಂಘದ ಅಧ್ಯಕ್ಷರು ಇವರ ಒಂದು ತೆಗೆದುಕೊಂಡಂತ ದಿಟ್ಟ ನಿರ್ಧಾರ, ಅವರಿಗೆ ಜಾತಿ ನಿಂದನೆ ಮತ್ತು ಮಹಿಳಾ ಅಧಿಕಾರಿಗಳಿಗೆ ಕೆಲಸದ ಅವಧಿಯಲ್ಲಿ ಆ, ಅವಿವೇಕತನದಿಂದ ವರ್ತನೆ ಮಾಡಿದ್ದು, ಅದನ್ನು ನಾವು ಖಂಡಿತವಾಗಿ ಎಲ್ಲರೂ ಸೇರಿ ಖಂಡಿಸ್ತೇವೆ. ಇದು ಅವಮಾನವೀತಿ ಅನಿಸ್ತತಿ. ಯಾಕಂದ್ರೆ ಪತ್ರ ವ್ಯವಹಾರ ಕೇವಲ ಪತ್ರಕ್ಕೆ ಸೀಮಿತ ಆಗಿರ್ಬೇಕು, ಅದನ್ನ ಮಾತಿನ ಚಕಮಕಿ ಮತ್ತು ಅದನ್ನ ನಿಂದನೆ ಮಾಡುವಷ್ಟು ಮಟ್ಟಿಗೆ ಹೋಗಬಾರ್ದು. ಇದನ್ನ ತಾವೆಲ್ಲರೂ ಆ, ಬೆಂಬಲ ವ್ಯಕ್ತಪಡಿಸಕ್ ಬಂದಿದ್ದಕ್ಕೆ ಮತ್ತು ಆ ಅಧಿಕಾರಿಗಳಿಗೆ ನಾವೇನೋ ನಾವು ನಿಂದಿರ್ಬೇಕಾಗಿದ್ದು ನಮ್ಮೆಲ್ಲರ ಕರ್ತವ್ಯ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ವಾಸ್ತವವಾಗಿ ನಾವೇನು ಇವತ್ತು ತೊಂದರೆಗೆ ಒಳಗಾಗೇವಿ, ಇದು ನಮ್ಮ ಇಲಾಖೆನೇ ತೊಂದರೆಗೆ ಬಿದ್ದಂಗಾಗೈತಿ. ಅದಕ್ಕೆ ನಮ್ಮ ಎಲ್ಲ ಹಿರಿಯ ಅಧಿಕಾರಿಗಳು ಬಂದು ಇದಕ್ಕೆ ಸೂಕ್ತ ಕ್ರಮ ತಗೋತೇವೆ. ನಾವು ಅವನ್ನ ಜಿಲ್ಲೆಯಿಂದ ಕಪ್ಪು ಪಟ್ಟಿಗೆ ಸೇರಿಸ್ತೇವೆ. ಅವನ ಪತ್ರಕ್ಕೆ ಏನ್ ಮರ್ಯಾದೆ ಕೊಡಬೇಕು ಕೊಡಬಾರ್ದು ಅನ್ನೋ ತೀರ್ಮಾನ ತಗೋ. ನಿಮ್ಮೆಲ್ಲರ ಬೆಂಬಲ, ನಿಮ್ಮೆಲ್ಲರ ಭಾಗವಹಿಸುವಿಕೆ, ನಿಮ್ಮೆಲ್ಲರ ಒಂದು ಈ ಸಹಕಾರ ಮತ್ತು.